Sir movie ಸರ್ ಏನು ಸರ್?
Darshan ಅವರ ಎಂಟ್ರಿ ಸೀನ್ ಎಲ್ಲ ಹೇಗೆ ಅನಿಸ್ತು? Darshan ಅವರ ಎಂಟ್ರಿ ಸೀನ್ ಎಲ್ಲ ಹೇಗೆ ಅನಿಸ್ತು ನಿಮ್ಗೆ?
ಎಂಟ್ರಿ ಸೀನ್ ಮಾತ್ರ ಖತರ್ನಾಕ್ ಇದೆ. ಅದಕ್ಕಂತಾನೆ ರಾತ್ರಿ ಎಲ್ಲ ನಿದ್ದೆ ಮಾಡದೆ ನಿದ್ದೆ ಕಟ್ಕೊಂಡು ಬೆಳಗ್ಗೆ ಬಂದಿರೋದು ಆರು ಗಂಟೆಗೆ ಬಂದು ವೇಟ್ ಮಾಡ್ತಾ ಇದ್ದೆ.
ಸರ್ ಹೇಳಿ, ಹೇಗೆ ಅನಿಸ್ತು?
ಬೆಂಕಿ ಬೆಂಕಿ ಬಾಸ್ ಈಚೆ ಬಂದಾದ್ಮೇಲೆ ಇನ್ನೂ ಬೆಂಕಿನೇ.
ಇವಾಗ ಇದು ಈಚೆ ಒಂದು ಡ್ರಾಯಿಂಗ್ ನೋಡಿದ್ರ ಬಿಡಿಸಿದ್ದು, ಅದರಲ್ಲಿ ಒಂದು ಮೆಸೇಜ್ ಐತೆ. ಏನಪ್ಪ ಅಂದರೆ ನಮ್ಮ ಬಾಸು ಯಾವತ್ತಿದ್ರು ರಾಜ ರಾಜ ಥರನೇ ಇರ್ತಾರೆ. ಸುಮ್ಮನೆ ನ್ಯೂಸ್ಗಳು ಅವ್ರ ಕೆ ಅವ್ರದ್ದು ಬಿಟ್ಟು ಬೇರೆ ಏನು ತೋರಿಸೋದೇ ಇಲ್ಲ, ತೋರ್ಸೋದೇ ಇಲ್ಲ. ಅದು ಬಿಟ್ಟು ಬರೀ ನಮ್ಮ ಬಾಸಿಂದನೇ ಅವರು ಟೀ ಕುಡಿದ್ರು, ಸಿಗರೇಟ್ ಸೇದ್ರು, ಹುಚ್ಚಾಗಿ ಹೋದ್ರು, ಬರೀ ಅದೇ ತೋರಿಸಿರ್ತಾರೆ. ಇಂಡಿಯಾದಲ್ಲಿ ಬಾಸ್ ಬಿಟ್ಟು ಬೇರೆ ಕೇಸ್ ನಡೀತಾವೆ, ಅದನ್ನೂ ತೋರಿಸ್ಬೇಕು. ಅದಕ್ಕೋಸ್ಕರ ಡ್ರಾಯಿಂಗ್ ಬಿಡ್ಸಿರೋದು. ಅವ್ರು ಈಚೆ ಇದ್ರು ಅಷ್ಟೇ, ಒಳಗಡೆ ಇಷ್ಟು ರಾಜ ರಾಜನೇ.
ಅಲ್ಲ, ಈಗ Khaidi number six one zero six ಇದ್ದ ಇದ್ದಾಗ ಅದ್ರದ್ದೇ ಒಂದು ಸ್ಪೆಷಲ್ ಆಗಿ ಮಾಡಿದ್ರಿ.
ಬಿಡ್ಸ್ ಹೌದೌದು ಹೌದು.
ಇವಾಗ ಕೈದಿ ನಂಬರ್ ಚೇಂಜ್ ಆಗಿದೆ, ಅದ್ರದ್ದು ಏನಾದ್ರು ಬಿಡಿಸ್ತೀರಾ?
ಹಾಂ, ಅದು ನಿನ್ನೆ ಬಂದಿರೋದ್ರಿಂದ ಒಂದು ದಿವಸದಲ್ಲೇ ಮಾಡೋಕ್ಕಾಗಿಲ್ಲ. ಅದಕ್ಕೆ ಬಾಸ್ತು ಜೈಲಲ್ಲಿ ವೈರಲ್ ಆಗಿದ್ದ ಪಿಕ್ಚರ್ನೇ ಮಾಡಿದ್ದೀನಿ ಈಚೆ, ನೋಡಿರ್ತೀರ ನೀವು. ಅದನ್ನೂ ಮಾಡ್ತೀನಿ, ಇನ್ನೂ ಮೂವಿ ಬಂದೇ ಬರುತ್ತೆ, ಅದಕ್ಕೂ ಮಾಡೇ ಮಾಡ್ತೀನಿ ಹೊಸ ನಂಬರ್ಗೆ.
ಅದನ್ನ ತಗೊಳೋದಕ್ಕೆ ಎಷ್ಟು ಟೈಮ್ ತಗೊಂಡ್ರಿ ನೀವು?
ಬ್ರೋ ಇದಾ ಬ್ರೋ, ಇದು ಬಂದ್ಬಿಟ್ಟು ಎರಡು ದಿವಸ ತೊಗೊಂಡೆ ಬ್ರೋ. ಹೆಂಗಂದ್ರೆ ದೊಡ್ಡದಲ್ವಾ ಕಲ್ಲರು, ಅದಕ್ಕೆ ಎರಡು ದಿವಸ ಆಯಿತು ಬ್ರೋ.
ಜನ ಯಾವತ್ತೂ ಕಮ್ಮಿ ಆಗಲ್ಲ. ಹಿಂದೆನೂ ಇದ್ವಿ, ಇವಾಗೂ ಇರ್ತೀವಿ, ಮುಂದಕ್ಕೂ ಇರ್ತೀವಿ. ಇನ್ನ ಮೂರ್ ತಲೆಮಾರು ಹೋದ್ರು ಅಂಬರೀಷ್ ಅಣ್ಣನ ಅಭಿಮಾನಿಗಳು, darshan ಅಭಿಮಾನಿಗಳು ಯಾವುದೇ ಕಾರಣಕ್ಕೂ ಚೇಂಜ್ ಆಗಲ್ಲ. ಇಷ್ಟೇ darshan ಪವರು, ಯಾವನು ಏನೂ ಮಾಡ್ಕೊಳಕ್ ಆಗಲ್ಲ. ಈ ಜೈಲಲ್ಲ, ಇನ್ಯಾವ ಜೈಲ್ಗಾದ್ರೂ ಹಾಕಿ V I P V I ಪಿನೇ. ಕರ್ನಾಟಕ ಬಿಟ್ಟು ಆಚೆ ಹಾಕಿದ್ರು V I P V I ಪಿನೇ ಅಷ್ಟೇ.